ಪರಮ ಪೂಜ್ಯ ಸ್ವಾಮೀಜಿಯವರೇ, ಆದರಣೀಯ ನರಸಿಂಹಮೂರ್ತಿಯವರೇ, ರಾಷ್ಟ್ರೀಯ ಸೇವಾ ಭಾರತಿಯ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ಉಪಸ್ಥಿತರಿರುವ ಎಲ್ಲ ಶ್ರದ್ಧೇಯ ತಾಯಂದಿರೇ, ಸತ್ಯಸಾಯಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಕಾರ್ಯಕರ್ತರೇ ಮತ್ತು ಸಂಘದ ಕಾರ್ಯಕರ್ತ ಬಂಧು ಭಗಿನಿಯರೇ, ಮುಖ್ಯವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ವಿದ್ಯಾರ್ಥಿ ಸಮುದಾಯದ ಎಲ್ಲ ವಿದ್ಯಾರ್ಥಿಗಳೇ, ಇದೀಗ ತಾನೇ ಈ ಒಂದು ವಿಶೇಷ ಯೋಜನೆಯ ಅನೇಕ ಮುಖಗಳನ್ನು, ಅದರಲ್ಲಿ ಈಗಾಗಲೇ ತೊಡಗಿರತಕ್ಕಂಥ ಕಾರ್ಯಕರ್ತರು ಮತ್ತು ಯೋಜಕರು ಸವಿವರವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಮತ್ತು ರಾಷ್ಟ್ರೀಯ ಸೇವಾ ಭಾರತಿಯ ಅಧ್ಯಕ್ಷರು ಕೂಡ ಇದರ ಮಹತ್ವ ಮತ್ತು ಮುಂದಿನ ದಿನಗಳಲ್ಲಿ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಸಂಸ್ಥೆಯ ಸಹಯೋಗದೊಂದಿಗೆ ರಾಷ್ಟ್ರೀಯ ಸೇವಾ ಭಾರತಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವಾ ವಿಭಾಗದ ಕಾರ್ಯಕರ್ತರೆಲ್ಲರೂ ಸೇರಿ ನಾವು ಮುಂದುವರಿಸ್ಬೋದಾದಂಥ ಯೋಜನೆಯ ಬಗ್ಗೆಯೂ ಕೂಡ, ಅದು ಮೇಘಾಲಯ ಇರ್ಬೋದು, ಪೂರ್ವಾಂಚಲದ ಇತರ ರಾಜ್ಯಗಳಿರ್ಬೋದು, ಆ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ನಾನು ಈ ಯೋಜನೆಯ ಬಹುಮುಖಿ ಯೋಜನೆಯ ವಿವರಗಳ ಕಡೆಗೆ ಹೋಗದೆ ಕೇವಲ ಮೂರು ಘಟನೆಗಳನ್ನು ಅಥವಾ ಕಥೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ಮೊದಲನೇ ಘಟನೆಯನ್ನು ನಾನು ಕೇಳಿದ್ದು ಇಸ್ರೋದ ಹಿಂದಿನ ಅಧ್ಯಕ್ಷರಾಗಿದ್ದಂಥ ಡಾಕ್ಟರ್ ಕಸ್ತೂರಿ ರಂಗನ್ ಅವರಿಂದ. ಅವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಆ ಕಾರ್ಯಕ್ರಮದಲ್ಲೂ ಬಹುತೇಕ ಇದ್ದಿದ್ದು ವಿದ್ಯಾರ್ಥಿಗಳು. ಆ ಕಾರ್ಯಕ್ರಮದಲ್ಲಿ ಅವರ ಒಂದು ಸ್ವಂತ ಅನುಭವವನ್ನು ಅವರು ಅಲ್ಲಿದ್ದಂಥ ಎಲ್ಲರ ಜೊತೆಗೆ ಹಂಚಿಕೊಂಡರು. ಅವ್ರು ಹೇಳಿದರು, ನಾನು ಇಸ್ರೋದ ಅಧ್ಯಕ್ಷನಾಗಿದ್ದಾಗ ನಮ್ಮ ಇಸ್ರೋ ಸಂಸ್ಥೆಯ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅದು ನಡೀತಾ ಇತ್ತು. ಮೂರು ದಿವಸದ ಕಾನ್ಫರೆನ್ಸಿನ ವ್ಯಾಲ್ಡಿಕ್ಟರಿ ಸಮಾರೋಪ ಸಮಾರಂಭದ ಜೊತೆಗೆ ಇನ್ನೊಂದು ಕಾರ್ಯಕ್ರಮವನ್ನು ನಾವು ಜೋಡಿಸಿದ್ವಿ. ಇಸ್ರೋ ಸಂಸ್ಥೆಯ ಕಡೆಯಿಂದ ಆ ವರ್ಷ ಹೈಸ್ಕೂಲು ವಿದ್ಯಾರ್ಥಿಗಳಿಗೆ ಮಾಡೆಲ್ ಮೇಕಿಂಗ್ ಕಾಂಪಿಟಿಷನ್, ಅಂದರೆ ವಿಜ್ಞಾನದ ಮಾದರಿಗಳನ್ನು ತಯಾರು ಮಾಡುವಂಥ ಒಂದು ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ವಿ. ಅದರೊಳಗೆ ಯಾರು ಮೊದಲ ಮೂರು ಬಹುಮಾನವನ್ನು ಪಡ್ಕೊಂಡಿದ್ರು. ಅವರಿಗೆ ಬಹುಮಾನ ವಿತರಣೆಯ ಕಾರ್ಯಕ್ರಮವನ್ನು ಕೂಡ ಈ ಅಂತಾರಾಷ್ಟ್ರೀಯ ಸಮ್ಮೇಳನದ ಸಮಾರೋಪ ಸಮಾರಂಭದ ಜೊತೆಗೆ ಜೋಡಿಸಿಕೊಂಡಿದ್ವಿ. ಹಾಗಾಗಿ ಆ ಮಾಡೆಲ್ ಮೇಕಿಂಗ್ ಕಾಂಪಿಟೇಷನ್ನಿನ ಮೊದಲ ಸ್ಥಾನ ಗಳಿಸಿದಂಥ ವಿದ್ಯಾರ್ಥಿಗೆ ವೇದಿಕೆ ಮೇಲೆ ಕರೆದು ಕೇವಲ ಬಹುಮಾನ ಕೊಡೋದು ಮಾತ್ರ ಅಲ್ಲ, ಜೊತೆಗೆ ಅವನೇನು ಮಾಡಿದ್ದ ಅದನ್ನು ವಿವರಿಸೋದಕ್ಕೂ ಅವಕಾಶ ಕೊಟ್ವಿ. ಒಬ್ಬ ಎಂಟನೇ ತರಗತಿಯ ಸಾಮಾನ್ಯ ಗ್ರಾಮೀಣ ಪ್ರದೇಶದಿಂದ ಬಂದಿದ್ದಂಥ ಹೈಸ್ಕೂಲ್ ವಿದ್ಯಾರ್ಥಿ, ಅವನಿಗೆ ಈ ಮೊದಲ ಬಹುಮಾನ ಬಂದಿತ್ತು. ಅವನು ವೇದಿಕೆ ಮೇಲೆ ಬಂದು ವೇದಿಕೆ ಹಿಂಭಾಗದಲ್ಲಿ ಇದ್ದಂಥ ಸ್ಕ್ರೀನ ಮೇಲೆ ತನ್ನ power point presentation P P T ಮೂಲಕ ಅವನೇನು ಮಾಡಿದ್ದ ಅನ್ನೋದನ್ನು ವಿವರಿಸ್ದ. ಆ ಸಮಯದಲ್ಲಿ ಮಂಗಳ ಗ್ರಹಕ್ಕೆ ರೋವರ್ ಅಂತಕ್ಕಂಥ ಒಂದು ಯಂತ್ರವನ್ನು ನಾಸಾ ಸಂಸ್ಥೆ ಕಳಿಸಿತ್ತು. ಮೊದಲ ಬಾರಿಗೆ ಮಾನವ ಮಂಗಳ ಗ್ರಹದ ಮೇಲೆ ತನ್ನ ಯಂತ್ರವನ್ನು ಇಳಿಸಿದ್ದಂಥ ಒಂದು ವಿಶೇಷವಾದಂಥ ಕ್ಷಣ ಅದು. ಆದರೆ ಈ ವಿದ್ಯಾರ್ಥಿ ಆ ರೋವರ್ ಯಂತ್ರ ಅದನ್ನು ಸುಧಾರಿಸಿದರೆ ಇನ್ನೇನೇನು ಮಾಡ್ಬೋದು, improved version of Mars rover he presented there on the stage with his P P T. ಅದನ್ನೆಲ್ಲ ವಿವರಿಸಿದ ನಂತರ ಕಸ್ತೂರಿ ರಂಗನವ್ರು ಹೇಳಿದ್ರು, ನಾವೆಲ್ಲ ವೇದಿಕೆ ಮೇಲೆ ಇದ್ವಿ, ಅವನು ವೇದಿಕೆಯ ಹಿಂಭಾಗಕ್ಕೆ ತಿರುಗಿ ವಿವರಿಸಿ ನಂತರ ವೇದಿಕೆಯ ಮುಂಭಾಗದಲ್ಲಿ ತಿರುಗಿ ಅವನು ಇಂಗ್ಲೀಷಲ್ಲಿ ಅದನ್ನೆಲ್ಲ ವಿವರಣೆ ಮಾಡಿದ್ದ. ಅವನ ಕೈಯನ್ನು ಹೀಗೆ ಚಿಟಿಕೆ ಮಾಡ್ತಾ ಎನಿ ಕ್ವಶನ್ಸ್ ಅಂತ ಅಂದ. ಮುಂದೆ ಕೂತಿದ್ದವ್ರು ಯಾರು? ಜಗತ್ತಿನಾದ್ಯಂತ ಬಂದಿದ್ದಂಥ ದೊಡ್ಡ ದೊಡ್ಡ ಸ್ಪೇಸ್ ಸೈಂಟಿಸ್ಟ್. ಅವ್ರ ಕಡೆಗೆ ತಿರುಗಿ ಈ ಎಂಟನೇ ತರಗತಿಯ ವಿದ್ಯಾರ್ಥಿ ಅವನು ಮಾಡಿದ್ದಂಥ ಮಾರ್ಸ್ ರೋವರ್ನ improvised version he explain and asked them any questions. Kasturi Rangan ಹೇಳಿದ್ರು, ಆ ಕ್ಷಣದಲ್ಲಿ ನನ್ನ ಕಣ್ಣಲ್ಲಿ ನೀರು ಬಂತು. ಕಣ್ಣಲ್ಲಿ ನೀರು ಯಾಕೆ ಬಂತು ಅಂದರೆ, ನಮ್ಮ ಮುಂದಿನ ಪೀಳಿಗೆಯ ಮೇಲೆ ನನಗಿದ್ದಂಥ ವಿಶ್ವಾಸ ನೂರು ಮಡಿ ಆಯಿತು ಅಂತ. ಮತ್ತು ಅವ್ರು ಇನ್ನೊಂದು ವಿಷಯವನ್ನು ಹೇಳಿದ್ರು, ಜಗತ್ತು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ನಮ್ಮ ಸಮಾಜವು, ಭಾರತೀಯ ಸಮಾಜವು ಕೂಡ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಅದು ಕೆಲವು ಆರ್ಥಿಕ ಸಮಸ್ಯೆ ಇರ್ಬೋದು, ಸಾಮಾಜಿಕ ಸಮಸ್ಯೆ ಇರ್ಬೋದು, ನಮ್ಮದೇ ಬಂಧುಗಳನ್ನು, ನಮ್ಮದೇ ಸಮಾಜ ಸಮಾಜದ ಭಾಗವಾಗಿರ್ತಕ್ಕಂಥ ಕೆಲವರನ್ನ ನಮ್ಮ ಸಮಾಜದಿಂದ ದೂರ ಇಟ್ಟು ಅಸ್ಪೃಶ್ಯತೆ ಅಂತ ಸಮಸ್ಯೆ ಇರ್ಬೋದು. ಹತ್ತಾರು ಮುಖಗಳ ಸಮಸ್ಯೆ ಇದೆ, ಭಾರತದಲ್ಲೂ ಇದೆ, ಜಗತ್ತಿನಲ್ಲಿದೆ. ಕ್ಲೈಮೇಟ್ ಚೇಂಜ್ ಅನ್ನೋ ಸಮಸ್ಯೆ ಇದೆ, ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತಾರೆ, ವರ್ಲ್ಡ್ ಮೆಲ್ಟ್ಡೌನ್ ಅಂತ ಹೇಳ್ತಾರೆ, ಇನ್ನು ಅನೇಕ ರೀತಿಯ ಸಮಸ್ಯೆಗಳಿದೆ. ಆದರೆ ಇದಕ್ಕೆಲ್ಲ ಉತ್ತರ ಎಲ್ಲಿದೆ? ಹೌದು, ಸರ್ಕಾರಗಳು ಕೆಲಸ ಮಾಡಬೇಕು, ಗೌರ್ಮೆಂಟ್ ಪಾಲಿಸಿ ಮಾಡಬೇಕು, ಮತ್ತೊಂದೆಲ್ಲ ಇದೆ. ಆದರೆ ವರ್ತಮಾನದಿರ್ಬೋದು, ಭವಿಷ್ಯದ ಸಮಸ್ಯೆಗಿರ್ಬೋದು, ಕೊನೆಗೂ ಉತ್ತರ ಎಲ್ಲಿದೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಆ ಒಬ್ಬ ವಿದ್ಯಾರ್ಥಿ, ಎಂಟನೇ ತರಗತಿಯ ವಿದ್ಯಾರ್ಥಿ ಏನಲ್ಲ, ಅವನ ತಲೆಯಲ್ಲಿದೆ. ಅವರು ಯ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋ ಮುಂದಿನ ಭವಿಷ್ಯದ ಪೀಳಿಗೆಯ ಮನಸ್ಸು, ಬುದ್ಧಿ ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಮೇಲೆ ಈ ರೀತಿ ಬರುವಂಥ ಎಲ್ಲ ಚಾಲೆಂಜಸ್, ಸವಾಲುಗಳನ್ನು ಪರಿಹಾರ ಮಾಡುವ ಶಕ್ತಿ ಇದೆ ಆ ಮನಸ್ಸು ಮತ್ತು ಬುದ್ಧಿಗಳಲ್ಲಿದೆ. ಇದನ್ನು ಹೇಳ್ತಾ ಅವ್ರು ಹೇಳಿದ್ರು, ನಾವು ಅನೇಕ ಬಾರಿ ಸಮಸ್ಯೆಯ ಆರ್ಥಿಕ ಮುಖ ಅಂದರೆ ಅದಕ್ಕೆ ಎಷ್ಟು, ಆ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಅದರ ಪ್ಲ್ಯಾನ್ ಏನು, ಇದೆಲ್ಲ ಮಹತ್ವದೆ. It's all very important. But finally where we could find the solution, it's in the intellect and mind of the future generation. ಮುಂದಿನ ಪೀಳಿಗೆಯ ಮನಸ್ಸು ಮತ್ತು ಬುದ್ಧಿಗಳಲ್ಲಿ ಈ ಸಮಸ್ಯೆಗೆ ಇರತಕ್ಕಂಥ ಪರಿಹಾರ ಉಪಾಯ ಇರುತ್ತೆ. ಹಾಗೆ ನನ್ನ ಆ ವಿದ್ಯಾರ್ಥಿಯ ವಿಶ್ವಾಸ ಮತ್ತು ಅವರು ಮುಂದೆ ಇದ್ದಂಥ ನೂರಾರು ಆ ರೀತಿಯ ಸ್ಪೇಸ್ ಸೈಂಟಿಸ್ಟ್, ವಿಜ್ಞಾನಿಗಳ ಕಡೆ ತಿರುಗಿ ನಿಮ್ಮ ಹತ್ರ ಏನೋ ಪ್ರಶ್ನೆ ಇದ್ದರೆ ನಾನು ಇದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳುವಂಥ ವಿಶ್ವಾಸ ಏನಿದೆಯಲ್ಲ, ಅದು ನನ್ನ ಕಣ್ಣಲ್ಲಿ ನೀರು ತರಿಸ್ತು ಅಂತ ಅವ್ರು ಹೇಳಿದ್ರು. ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಬರೋದಕ್ಕಿಂತ ಮುಂಚೆ ಪೂಜ್ಯ ಸ್ವಾಮೀಜಿಯವರ ಹತ್ರ ನಾವು ರಾಷ್ಟ್ರೀಯ ಸೇವಾ ಭಾರತಿಯ ಪ್ರಮುಖರು ಕುಳಿತು ಚರ್ಚೆ ಮಾಡ್ತಾ ಇದ್ದಾಗ ಸ್ವಾಮೀಜಿಯವರು ಹೇಳಿದರು, ಅನೇಕ ಸೇವಾ ಕಾರ್ಯಗಳಿದೆ, ಆದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಂಟು ಕೋಟಿ ಜನ ಈ ರೀತಿಯ ಚಿಕ್ಕ ವಯಸ್ಸಿನ, ಅಂದರೆ ಪ್ರಾಥಮಿಕ ಮತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳ ಎಂಟು ಕೋಟಿ ಜನ ನಮ್ಮ ದೇಶದಲ್ಲಿ ಈಗ ಸದ್ಯದ ಸ್ಥಿತಿಯಲ್ಲಿದ್ದಾರೆ. ಅವರು ಅವರ ಕಡೆಗೆ ನಮ್ಮ ಸಂಸ್ಥೆಯ ಗಮನ ಹೆಚ್ಚು. ಅವರು ನಮ್ಮ ಒಂದು ರೀತಿಯಲ್ಲಿ ಹೇಳಿದ್ರೆ ಟಾರ್ಗೆಟ್ ಗ್ರೂಪ್. ಯಾಕೆಂದರೆ ಭವಿಷ್ಯ ಅವ್ರ ಮೇಲೆ ನಿಂತಿರುತ್ತೆ. ನನಗೆ ಕೂಡಲೇ ಕಸ್ತೂರಿ ರಂಗನ್ ಅವರು ಹೇಳಿದ ಈ ಘಟನೆ ನೆನಪಾಯಿತು. ಎರಡನೇ ಘಟನೆಯನ್ನು ನಾನು ಹೇಳ್ತೀನಿ. ಇದು ನಿಜವಾಗಿ ನಡೆದಿರೋ ಘಟನೆನೋ ಹೌದೋ ಗೊತ್ತಿಲ್ಲ, ಆದರೆ ನಾನು ಓದಿದ್ದು. ಒಂದು ಶಾಲೆಯಲ್ಲಿ ಒಬ್ಬ ಅಧ್ಯಾಪಕರಿಗೆ, ಭೌತಶಾಸ್ತ್ರ physics teacher, he got a call from his own colleague from another school adjacent to it. ಅವ್ರು ಇವ್ರನ್ನ ಕರೆದ್ರು, ಬನ್ನಿ ನೀವು, ನನಗೊಂದು ಸಮಸ್ಯೆ ಎದುರಾಗಿದೆ ಅಂತ. ಇವರು ಆ ಶಾಲೆಗೆ ಹೋದರು.
ಅಲ್ಲಿ ಶಾಲೆ ಎಲ್ಲ ಬಹುತೇಕ ಮುಕ್ತಾಯ ಆಗುವಂಥ ಸಮಯ. ಆದರೆ ಆ ಕ್ಲಾಸ್ ರೂಮಲ್ಲಿ ಅವರು ಕೂಡ ಫಿಸಿಕ್ಸ್ ಅಧ್ಯಾಪಕರೇ, ಅವರು ಮತ್ತು ಒಬ್ಬ ವಿದ್ಯಾರ್ಥಿ ಮಾತ್ರ ಉಳಿದಿದ್ರು. ಇವರು ಅವರನ್ನು ಕೇಳಿದ್ರು ಏನು ಸಮಸ್ಯೆ ಅಂತ. ನೋಡಿ, ಇವತ್ತು ನಾನೊಂದು ಕ್ಲಾಸ್ ಟೆಸ್ಟ್ ಕೊಟ್ಟಿದ್ದೆ, ಅದರೊಳಗೆ ಎಲ್ಲರೂ ಉತ್ತರ ಬರೆದಿದ್ದಾರೆ, ಅನೇಕರು ಸರಿ ಬರೆದಿದ್ದಾರೆ, ಅನೇಕರು ತಪ್ಪು ಬರೆದಿದ್ದಾರೆ. ಈ ವಿದ್ಯಾರ್ಥಿ ಒಂದು ಉತ್ತರ ಬರೆದಿದ್ದ, ನನ್ನ ಪ್ರಕಾರ ಅದು ತಪ್ಪು. ಆದರೆ ಆ ವಿದ್ಯಾರ್ಥಿ ವಾದ ಮಾಡ್ತಾ ಇದ್ದಾನೆ, ನಾ ನಾನು ಬರೆದಿರೋ ಉತ್ತರ ಸರಿಯಾಗಿದೆ, ಫಿಸಿಕ್ಸ್ ಪ್ರಕಾರ ಇದೆ, ವಿಜ್ಞಾನದ ಪ್ರಕಾರ ಇದೆ, ನೀವು ನನಗೆ ಹತ್ತಕ್ಕೆ ಹತ್ತು ಅಂಕ ಕೊಡಲೇಬೇಕು. ಪ್ರಶ್ನೆ ಏನು? How you can determine the height of the building using a barometer ಅಂತ ಆ ಒಂಬತ್ತನೇ ತರಗತಿಯ ವಿಜ್ಞಾನದ ಪುಸ್ತಕದಲ್ಲಿ, ಭೌತಶಾಸ್ತ್ರ ಪುಸ್ತಕದಲ್ಲಿ ಇದ್ದಂಥ ಪ್ರಶ್ನೆ. ಅಂದರೆ ಪಾಠ ಇತ್ತು, ಅದಕ್ಕೊಂದು ಪ್ರಶ್ನೆ. ಬಾರೋಮೀಟರ್ ಅಂತಕ್ಕಂಥ ಯಂತ್ರವನ್ನು ಉಪಯೋಗಿಸ್ಕೊಂಡು ನಿಮ್ಮ ಕಣ್ಮುಂದೆ ಇರ್ತಕ್ಕಂಥ ಒಂದು ಕಟ್ಟಡದ ಎತ್ತರವನ್ನು ಹೇಗೆ ನೀವು ಕಂಡುಹಿಡಿತೀರಾ ಅಂತ. ಅದರೊಳಗೆ ಪುಸ್ತಕದಲ್ಲಿ ಅದಕ್ಕೆ ಸೂಕ್ತವಾದಂಥ ಉತ್ತರ ಇತ್ತು. ಬಾರೋಮೀಟರ್ ಉಪಯೋಗಿಸ್ಕೊಂಡು, barometer it measures the atmospheric pressure. So take the atmospheric pressure, atmospheric pressure value at the ground level and ಮೇಲೆ ಹೋಗಿ ಮೇಲೆ ಛಾವಣಿಯ ಮೇಲೆ ನಿಂತು ಅಲ್ಲಿ ಅಟ್ಮಾಸ್ಫಿರಿಕ್ ಪ್ರೆಷರ್ ಆ ವ್ಯಾಲ್ಯೂ ತೆಗೆದುಕೊಳ್ಳಿ. ಮೊದಲು ಮತ್ತು ಕೆಳಗಿನ ಎರಡರ ಮಧ್ಯದಲ್ಲಿರ್ತಕ್ಕಂಥ ವ್ಯತ್ಯಾಸ, the difference between the two values, put them, ಅದಕ್ಕೊಂದು ಫಾರ್ಮುಲಾ ಕೊಟ್ಟಿದ್ರು, ಸೂತ್ರ ಕೊಟ್ಟಿದ್ರು. ಅದಕ್ಕೆ ನೀವು ಅದನ್ನು ಉಪಯೋಗಿಸಿದ್ರೆ you can determine the height of the building. ಆ ವಿದ್ಯಾರ್ಥಿ ಆ ಉತ್ತರವನ್ನು ಬರೆದಿರಲಿಲ್ಲ. ಈ ಉತ್ತರವನ್ನು ಕೆಲವರು ಬರೆದಿದ್ರು ಸರಿಯಾಗಿತ್ತು, ಕೆಲವರು ಬರೆದಿರಲಿಲ್ಲ, ಅವ್ರಿಗೆ ಮಾರ್ಕ್ಸ್ ಕೊಟ್ಟಿರಲಿಲ್ಲ. ಇವನೇನು ಉತ್ತರ ಬರೆದಿದ್ದ? ಬಾರೋಮೀಟರ್ ತೆಗೆದುಕೊಳ್ಳಿ, ಒಂದು ಉದ್ದವಾದಂಥ ಹಗ್ಗ ತೆಗೆದುಕೊಳ್ಳಿ, ಬಿಲ್ಡಿಂಗಿನ ಮೇಲೋಗಿ ಬಾರೋಮೀಟರ್ನ ಹಗ್ಗಕ್ಕೆ ಕಟ್ಟಿ ನಿಧಾನವಾಗಿ ಕೆಳಗಡೆ ಬಿಡಿ, ಬಾರೋಮೀಟರ್ ನೆಲಕ್ಕೆ ಸ್ಪರ್ಶ ಮಾಡಿದಾಗ ನಿಲ್ಲಿಸಿ, ಹಗ್ಗವನ್ನು ನೀವು ಅಳತೆ ಮಾಡಿ ಬಿಲ್ಡಿಂಗಿನ ಎತ್ತರ ಸಿಗುತ್ತೆ ಅಂತ ಬರೆದಿದ್ದ. ಇವರು ಫಿಸಿಕ್ಸ್ ಟೀಚರ್, ಅವರು ಇದಕ್ಕೂ ನಾನು ಮಾರ್ಕ್ಸ್ ಕೊಡೋಕ್ಕಾಗಲ್ಲ, ಯಾಕಂದರೆ ಟೆಕ್ಸ್ಟ್ ಬುಕ್ಕಿನಲ್ಲಿ ಇಲ್ಲ ಇದಕ್ಕೆ ಉತ್ತರ, ಈ ಥರ ಇಲ್ಲ. ಅವನು ಹೇಳ್ತಾರೆ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರೋ ಉತ್ತರನೇ ಯಾಕೆ ಬರಬೇಕು, ಇದು ಫಿಸಿಕ್ಸ್ ತಾನೇ, ಅಳತೆ ಮಾಡಿದ್ರೆ ಸಿಗ್ಬೇಕು ತಾನೆ, ನಾನು ಕೊಟ್ಟಿದ್ದೀನಿ. ಇವರು ಈ ತಮ್ಮ ಸ್ನೇಹಿತರು ಯಾರನ್ನು ಕರೆದಿದ್ರು ಅವ್ರ ಹತ್ರ ಹೇಳಿದ್ರು, ನೋಡಿ ಈ ಥರ ಸಮಸ್ಯೆ, ಇದಕ್ಕೇನು ಮಾಡೋದು ಹೇಳಿ ನೀವು ಅಂತ. ಅದಕ್ಕೆ ಇವರು ಯೋಚನೆ ಮಾಡಿದ್ರು, ಈ ವಿದ್ಯಾರ್ಥಿನೂ ಹೇಳ್ತಾ ಇರೋದು ಸರಿಗಿದೆ, ಈ ಅಧ್ಯಾಪಕರು ಹೇಳ್ತಾ ಇರೋದು ಸರಿಗಿದೆ, ಆದರೆ ನಿಜವಾಗಿಯೂ ವಿದ್ಯಾರ್ಥಿ ಕೇವಲ ತುಂಟತನದಿಂದ ಈ ಥರ ಮಾತಾಡ್ತಾ ಇದ್ದಾನೋ ಅಥವಾ ನಿಜವಾಗ್ಲೂ ಅವನಿಗೆ ಟೆಕ್ಸ್ಟ್ ಬುಕ್ಕಲ್ಲಿರೋ ಉತ್ತರ ಗೊತ್ತಿದೆಯೋ, ಇದನ್ನು ಪರೀಕ್ಷೆ ಮಾಡೋಣ ಅಂತ ಹೇಳಿ, ನಿನಗಿನ್ನು ಐದು ನಿಮಿಷ ಅವಕಾಶ ಕೊಡ್ತೀನಿ, ನೀನು ಅಲ್ಲಿ ಕುತ್ಕೋ, ಬರೀ ನೀನು ಅಂತ. ಅವನಿಗೊಂದು ಪುಸ್ತಕ ಮತ್ತು ಪೆನ್ ಕೊಟ್ಟರು. ನಾಲ್ಕು ನಿಮಿಷ ಆದರೆ ವಿದ್ಯಾರ್ಥಿ ಏನು ಬರೀಲ್ಲ, ಅವನ ಪುಸ್ ಪೆನ್ನನ್ನು ತನ್ನ ಬಾಯಲ್ಲಿ ಇಟ್ಕೊಂಡು ಆ ಕಡೆ ಈ ಕಡೆ ಏನೋ ಮಾಡ್ತಾ ಕೂತಿದ್ದ. ಆಮೇಲೆ ಇವ್ರಿಗೆ ಅನಿಸ್ತು ಅವನಿಗೆ ಗೊತ್ತಿಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಿನಗೆ ಯಾಕೆ ಬರೀತಾ ಇಲ್ಲ ನೀನು, ಆ ಟೆಕ್ಸ್ಟ್ ಬುಕ್ಕಲ್ಲಿರೋ ಉತ್ತರ ನಿಂಗೆ ಗೊತ್ತಿಲ್ವಾ, ಅದಕ್ಕಾಗಿ ಬರೀತಾ ಇಲ್ವಾ ಅಂತ. ಅದಕ್ಕೆ ಆ ವಿದ್ಯಾರ್ಥಿ ಹೇಳ್ದ, ನನಗೆ ಒಂದು ಉತ್ತರ ಅಲ್ಲ ಅನೇಕ ಉತ್ತರ ಗೊತ್ತಿದೆ, ಯಾವ್ದು ಬರೀಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಆಗ ಅವ್ರು ಹೇಳಿದ್ರು, ಆ ಪುಸ್ತಕ ಪೆನ್ ಆ ಕಡೆ ಇಟ್ಬಿಡು, ನೀನು ಹೇಳು ಉತ್ತರ ಏನು ಅಂತ. ಅದಕ್ಕೆ ಒಂದಾದ್ಮೇಲೆ ಒಂದು ಉತ್ತರ ಹೇಳ್ದೆ, ಯಾವುದು ಟೆಕ್ಸ್ಟ್ ಬುಕ್ಕಲ್ಲಿ ಇರಲಿಲ್ಲ. ಅವನು ಹೇಳ್ದ, ಆ ಬಾರೋಮೀಟ್ರ್ ತೆಗೆದುಕೊಳ್ಳಿ, ಮೇಲ್ಗಡೆ ಹೋಗಿ ಒಂದು ಲ್ಯಾಬ್ರೇಟ್ರಿ ಕ್ಲಾಕ್, ಅಂದರೆ ಯಾವುದು ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡ್ ತೋರಿಸಿದೆ ಟೈಮರ್, ಅದನ್ನು ತೆಗೆದುಕೊಂಡೋಗಿ on the timer and just ಅದನ್ನು ಬಿಟ್ಬಿಡಿ ಮೇಲಿಂದ. When it touches the when it crashes with the land ground, ಅದನ್ನು ಏನು ಎಷ್ಟು ಸಮಯ ತೆಗೆದುಕೊಳ್ತು, ಎಷ್ಟು ಸೆಕೆಂಡ್ ತೆಗೆದುಕೊಂಡು ಅಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ, ಅದನ್ನು ಗುರ್ತಾಕೊಳ್ಳಿ. ಮತ್ತು ಭಾಳ ಭೌತಶಾಸ್ತ್ರದಲ್ಲಿ ಯಾವುದು ಆಧಾರಭೂತ ಕೆಲವು ಸೂತ್ರಗಳಿದೆ, ಬೇಸಿಕ್ ಸರಿ ಫಾರ್ಮುಲಾಸ್ ಅಂತ ಹೇಳ್ತಾರೆ. S equals half G T square, time travelled S equals half G T square. ಅದು ಗೊತ್ತಿದ್ದರೆ ನೀವು ಟಿ ಸಿಗುತ್ತೆ, ಅಂದರೆ ಟಿ ಸಿಕ್ಕಿದೆ ಅವ್ರಿಗೆ. ಆಗ ಅಲ್ಲಿಂದ ಕೆಳಗಿನವರೆಗೆ ಎಷ್ಟು ಮಾ ಹೋಯ್ತು ಅದು ನಿಮ್ಗೆ ಸಿಗುತ್ತೆ. ಅಂದರೆ ನಿಮಗೆ ಮೇಲಿಂದ ಕೆಳಗಿನವರೆಗೆ ಸಮಯ ಸಿಕ್ಕಿದ್ರೆ ಈ S equals half G T square ಈ ಫಾರ್ಮುಲಾ ಮೂಲಕ you can find the height of the building. ನೀವು ಆ ಏನು ಬಾರೋಮೀಟ್ರ್ ಇದೆ ಅದನ್ನು ತೆಗೆದುಕೊಂಡು ಒಂದು ಒಳ್ಳೆ ಬಿಸಿಲು ಯಾವಾಗ ಬಿಲ್ಡಿಂಗಿನ ನೆರಳು ಬೀಳ್ತಾ ಇದೆ ಸರಿಯಾಗಿ, ಆ ಸಮಯದಲ್ಲಿ ಬಾರೋಮೀಟ್ರನ್ನು ಕೂಡ ನೆಲದ ಮೇಲೆ ನೇರವಾಗಿ ಇಡಿ. ಈ ಬಾರೋಮೀಟ್ರ್ ಇದರ ಎತ್ತರ ಅದರ ಪ್ರಕಾರ ನೆರಳು ಎಷ್ಟು ಬಿದ್ದಿದೆ ಅದನ್ನು ಅಳ್ಕೊಳ್ಳಿ. ಐದು ಐದು ಇಂಚಿನ ಬಾರೋಮೀಟ್ರ್ ಅಂತ ಇಟ್ಕೊಂಡ್ರೆ ಅದು ಎತ್ತರ, ಅದರ ನೆರಳು ಎಷ್ಟು ಬಿದ್ದಿದೆ, ಎರಡು ಸೆಂಟಿಮೀಟ್ರ್ ಬಿದ್ದಿದೆ. ಅದೇ ಸಮಯದಲ್ಲಿ ಬಿಲ್ಡಿಂಗಿನ ನೆರಳು ಎಷ್ಟಿದೆ ಅದನ್ನು ಅಳ್ಕೊಳ್ಳಿ. ಶಿಯರ್ ಬೈ ಕಂಪ್ಯಾರಿಸನ್, ಇದು ಎರಡು ಸೆಂಟಿಮೀಟ್ರಿನ ಬಾರೋಮೀಟ್ರ್ ಇಷ್ಟು ಎತ್ತರ ಇದ್ದರೆ ನೆರಳು ಅಷ್ಟಿದ್ರೂ ಬಿಲ್ಡಿಂಗಿನ ಎತ್ತರ ಎಷ್ಟು ನೀವು ಬರಿಬೋದು. ಅಥವಾ ಒಂದು ಬಾರೋಮೀಟ್ರನ್ನ ಸರಿಯಾಗಿ ಅಳ್ಕೊಳ್ಳಿ ಎಷ್ಟಿದೆ ಅಂತ, ಬಿಲ್ಡಿಂಗ್ ಏಣಿ ಹಾಕ್ಕೊಂಡು ಕೆಳಗಡೆಯಿಂದ ಮೇಲುವರೆಗೆ ಬಾರೋಮೀಟರ್ ಎಷ್ಟಿದೆ ಅಂತ ಅಳ್ಕೊಂಡೋಗಿ ನಿಮಗೆ ಬರುತ್ತೆ. ಇದರ ಒಂದಾದ್ಮೇಲೆ ಒಂದು ಉತ್ತರ ಯಾವುದು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ಇರಲಿಲ್ಲ. ಬಾರೋಮೀಟ್ರಿಗೆ ಒಂದು ದಾರ ಕಟ್ಟಿ ಅದನ್ನು ಅಲ್ಲಾಡಿಸಿ ಪೆಂಡುಲಮ್ ಥರ you can get the value of G at the ground and go to top and again take the value of the G, you will get the value of G. Then difference between ಎರಡು ಗುರುತ್ವಾಕರ್ಷಣ ಬಲದ ಏನು ಬೆಲೆ ಇದೆ, ಇದಿದೆ, ವ್ಯಾಲ್ಯೂ ಇದೆ, ಮೌಲ್ಯ ಇದೆ, ಅದೆರಡರ ಮಧ್ಯೆ ಇರತಕ್ಕಂಥ ಡಿಫ್ರೆನ್ಸ್ ಇದನ್ನು ಈ ಫಾರ್ಮುಲಾಗೆ ಹಾಕಿದ್ರೆ ನೀವು ಕಂಡುಹಿಡ್ಕೊಳ್ಳಿ. ಹೀಗೆ ಯಾವುದೂ ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ಇರಲಿಲ್ಲ. ಆಮೇಲೆ ಅವನು ನಗ್ತಾ ನಗ್ತಾ ಹೇಳಿದ, ಇನ್ನೊಂದು ಉತ್ತರ ಇದೆ, ಆದರೆ ಅದನ್ನು ಹೇಳಲ್ಲ, ಯಾಕೆ ಅಂದರೆ ಅದು ಫಿಸಿಕ್ಸ್ ಪ್ರಕಾರ ಇಲ್ಲ, ಅದಕ್ಕಾಗಿ ಹೇಳಲ್ಲ ಅಂದ. ಇಲ್ಲ ಇಲ್ಲ ಪರವಾಗಿಲ್ಲ ಹೇಳು ಅಂದರು. ಅವನು ಹೇಳ್ದ, ಒಳ್ಳೆ ಒಂದು ಬ್ರ್ಯಾಂಡ್ ನ್ಯೂ ಬಾರೋಮೀಟರ್ ತೆಗೆದುಕೊಂಡು ಯಾರು ಬಿಲ್ಡಿಂಗ್ ಕಟ್ಟಿದ್ದಾನೆ ಆ ಇಂಜಿನಿಯರ್ ಮನೆಗೆ ಹೋಗಿ ಬಾಗಿಲೊಡೀರಿ, ಅವನು ಹೊರಗಡೆ ಬರ್ತಾನೆ, ನೀ ಬಿಲ್ಡಿಂಗ್ ಎತ್ತರ ಹೇಳಿದ್ರೆ ಇದು ಕೊಡ್ತೀನಿ ಅಂತೇಳಿ ಅವನೇ ಹೇಳ್ತಾನೆ ಅಂತೇಳಿ.
ಅದು ಹೇಳಿ, ಇದು ನಿಜವಾಗ್ಲೂ ನಡೆದಿರೋ ಘಟನೆ ಇಲ್ಲದೆ ಇರ್ಬೋದು, ಆದರೆ ಇದನ್ನು ಬಹಳ ಒಂದು ಕ್ಲಾಸಿಕಲ್ ಎಕ್ಸಾಂಪಲ್ ಥರ ಅನೇಕರು creativity in organisation or creativity in education ಆ ವಿಷಯಕ್ಕೆ ಬಳಸ್ತಾರೆ. ಆದರೆ ಮುಖ್ಯವಾಗಿ ನಾನು ಇದನ್ನು ಕೇಳಕ್ಕೆ ಸುಂದರವಾದ ನಗು ತರೋದಾದರೂ ಕೂಡ ಇದರಲ್ಲಿ ಮುಖ್ಯವಾದ ಗಮನಿಸಬೇಕಾದ ಅಂಶ ಏನಂದರೆ, ಯಾವುದನ್ನು ಕಸ್ತೂರಿ ರಂಗನವರು ಹೇಳಿದರು ಅದನ್ನೇ ಇದು ಹೇಳುತ್ತೆ. ನಮ್ಮ ಸಮಾಜ, ನಮ್ಮ ಯಾವುದೇ ಒಂದು ಸಿವಿಲೈಸೇಷನ್, ಒಂದು ಸಭ್ಯತೆ ಮುಂದುವರಿಬೇಕಾದ್ರೆ ಮುಖ್ಯವಾಗಿ ಭವಿಷ್ಯದ ಪೀಳಿಗೆಯ ಸೃಜನಶೀಲತೆ, ಸೃಷ್ಟಿಶೀಲತೆ, ಅದು ಆ ಮಗು ಒಂದು ಗ್ರಾಮದಲ್ಲಿ ಹುಟ್ಟಿದೆಯೋ, ಒಂದು ಸೇವಾ ಬಸ್ತಿ ಸ್ಲಮ್ಮಲ್ಲಿ ಹುಟ್ಟಿದೆಯೋ, ಅಥವಾ ಒಂದು ಶ್ರೀಮಂತ ಕುಟುಂಬದಲ್ಲಿ, ಅದು ಆ ಮಗುವಿನ ಅಥವಾ ಆ ಸಮಾಜದ ಪರಿಸ್ಥಿತಿಗೆ ಅನುಸಾರವಾಗಿ ಆಗ್ಬೋದು. ಆದರೆ ಒಂದು ಸಭ್ಯತೆ, ಈ ಸಾವಿರಾರು ವರ್ಷಗಳಿಂದ ನಮ್ಮ ಸಭ್ಯತೆ ಮುಂದುವರ್ಕೊಂಡು ಬಂದಿದೆ, ನಮ್ಮ ಸಂಸ್ಕೃತಿ ಮುಂದುವರ್ಕೊಂಡು ಬಂದಿರೋದು ಭವಿಷ್ಯದ ಪೀಳಿಗೆಯ ಚಿಂತಿಸುವ ಶಕ್ತಿಯ ಆಧಾರದಲ್ಲಿ. ಕ್ರಿಯೇಟಿವಿಟಿ ಅನ್ನೋದು, ಬುದ್ಧಿ ಅನ್ನೋದು, ಅದು ಎಷ್ಟು ತೀಕ್ಷ್ಣವಾಗಿರುತ್ತೆ, ಇಂಟೆಲೆಕ್ಟ್, ಅದರ ಆಧಾರದ ಮೇಲೆ ಕೇವಲ ಸಮಸ್ಯೆ ಪರಿಹಾರ ಅಲ್ಲ, ಯಾವುದು ನಮ್ಮ ಮೌಲ್ಯಗಳಿದೆ, ಮುಂದುವರಿಸಿಕೊಂಡು ಹೋಗಬೇಕಾದಂಥ ನಮ್ಮ ಪರಂಪರೆ ಇದೆ, ಅದೆಲ್ಲವೂ ಅದಕ್ಕೆ ಅದರ ಆಧಾರದಲ್ಲಿದೆ. ಹಾಗೆ ಯಾವಾಗ ರಾಷ್ಟ್ರೀಯ ಸೇವಾ ಭಾರತಿ ಇರ್ಬೋದು ಅಥವಾ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಸಂಸ್ಥೆ ಇರ್ಬೋದು, ಇದೆಲ್ಲವೂ ಸೇರಿ ಮುಖ್ಯವಾದ ಟಾರ್ಗೆಟ್ ಗ್ರೂಪ್, ಟಾರ್ಗೆಟ್ ಅಂತ ನಾವೇನು ಅಂದ್ಕೊಳ್ತಾ ಇದ್ದೀವಿ, ಈ ಆ ವಯಸ್ಸಿನ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಅದರ ಬಗ್ಗೆ ಗಮನ ವಹಿಸುವುದು ಕೇವಲ ಅದೊಂದು ಸೇವೆ ಮಾಡುವ ಒಂದು ಮಾರ್ಗ ಮಾತ್ರ ಅಲ್ಲ, ಪುಣ್ಯ ಸಂಪಾದನೆಯ ಮಾರ್ಗ ಮಾತ್ರ ಅಲ್ಲ. ನಮ್ಮ ಸಂಸ್ಕೃತಿ ಪರಂಪರೆ ಯಾರು ಮುಂದುವರಿಸಬೇಕಾಗಿದೆಯೋ ಅಂಥ ಬುದ್ಧಿ ಮತ್ತು ಮನಸ್ಸುಗಳನ್ನು ಮುಟ್ಟುವಂಥ ಒಂದು ವಿಶೇಷವಾದಂಥ ಪ್ರಯತ್ನ. ಸಾವಿರಾರು ವಿದ್ಯಾರ್ಥಿಗಳು ಎಲ್ಲರೂ ಆ ಯಾರು ನಾನು ವಿದ್ಯಾರ್ಥಿಯ ಒಂದು ಉದಾಹರಣೆ ಕೊಟ್ಟ ಆ ರೀತಿಯಲ್ಲಿ ಬುದ್ ತೀಕ್ಷ್ಣವಾದ ಬುದ್ಧಿ ಅಥವಾ ಬಹಳ ಸೃಷ್ಟಿಶೀಲ ಅಲ್ಲ, ಆದರೆ ಸಾವಿರದಲ್ಲಿ ಒಬ್ಬರು ಇಬ್ಬರು ವಿದ್ಯಾರ್ಥಿಗಳು ಕೂಡ ನಮ್ಮ ಸಮಾಜಕ್ಕೆ ನೇತೃತ್ವ ಕೊಡ್ಬೋದು, ನಮ್ಮ ಸಮಾಜವನ್ನು ಸರಿಯಾದ ಮಾರ್ಗದಲ್ಲಿ ಮುಂದುವರಿಸ್ಕೊಳ್ಬೋದು. ಅವರಲ್ಲಿರ್ತಕ್ಕಂಥ ಈ ಸೃಷ್ಟಿಶೀಲತೆ, creativity can find answer to the most of the challenges which we are facing today as a civilisation, as a society. ಹಾಗಾಗಿ ಈ ಒಂದು ಮಹತ್ವದ ಕೆಲಸ, ಆ ವಯಸ್ಸಿನ ಬಾಲಕ ಬಾಲಕಿಯರನ್ನು ಮುಟ್ಟುವುದು, ಅವರನ್ನು ಮುಖ್ಯವಾಹಿನಿಯಲ್ಲಿ ಅಥವಾ ಈ ರೀತಿಯ ಸರಿಯಾದ ಶಿಕ್ಷಣದ ಮೂಲಕ ಅವರಿಗೆ ಒಂದು ಭವಿಷ್ಯ ರೂಪಿಸುವುದು, ಅವರ ಭವಿಷ್ಯ ದೃಷ್ಟಿಯಿಂದ ಮಾತ್ರ ಅಲ್ಲ, ಸಮಾಜದ ಭವಿಷ್ಯ ದೃಷ್ಟಿಯಿಂದ, ಮಾನವತೆಯ ಭವಿಷ್ಯ ದೃಷ್ಟಿಯಿಂದನೂ ಬಹಳ ಅಗತ್ಯವಾದ. ಮೂರನೇ ಒಂದು ಘಟನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇದನ್ನು ಒಬ್ಬರು ಪ್ರವಚನಕಾರರು ಹೇಳಿದ್ದನ್ನು ನಾನು ಕೇಳಿದ್ದು.
ಒಮ್ಮೆ ಬುದ್ಧಿ ಮತ್ತು ಮೋಹ ಅಥವಾ ಜ್ಞಾನ ಮತ್ತು ಮೋಹ ಅಂತ ನಾವು ಅಂದ್ಕೊಳ್ಬೋದು. ಅವರಿಬ್ಬರು ಕೂಡ ಬ್ರಹ್ಮದೇವರ ಬಳಿಗೆ ಹೋದ್ರಂತೆ. ಅವರಿಬ್ಬರ ಮಧ್ಯೆ ಏನೋ ಒಂದು ಜಗಳ, ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತ. ಮೂರು ದಿವಸ ಬ್ರಹ್ಮದೇವರ ಜೊತೆಗೆ ಕುಳಿತು ಕೂಡ ಕುಳಿತುಕೊಂಡ್ರು ಕೂಡ ಅದಕ್ಕೆ ಪರಿಹಾರ ಸಿಗಲಿಲ್ಲ. ಬುದ್ಧಿ ಮತ್ತು ಮೋಹ, ಜ್ಞಾನ ಮತ್ತು ಮೋಹ ಇಬ್ಬರು ಒಟ್ಟಿಗೆ ವಾಪಸ್ ಬರ್ತಾಯಿದ್ರು. ಆಗ ಸ್ವರ್ಗದಲ್ಲಿ ಸ್ವರ್ಗಗಂಗಾ ನದಿ ಹರಿಯುತ್ತೆ. ಭಾರತ್ ನಮ್ಮ ದೇಶದಲ್ಲಿ ಹಿಮಾಲಯದಿಂದ ಗಂಗಾ ಮಾತೆ ನಮಗೆ ಸಿಕ್ಕದ್ದು ಶಿವನ ಜಟೆ ಮೇಲೆ ಸ್ವರ್ಗದಿಂದ ಹರಿದು ಬಂದಿದ್ದು ಅಂತ ನಮ್ಗೆ ಗೊತ್ತಿದೆ. ಅಲ್ಲಿ ಸ್ವರ್ಗಗಂಗಾ ಮಾತಾ ಹರಿತಾ ಇತ್ತು. ಇವರಿಬ್ಬರು ನೋಡಿದ್ರು, ಇಬ್ಬರು ಮೂರು ದಿವಸದಿಂದ ವಾದ ಮಾಡಿ ಮಾಡಿ ಸುಸ್ತಾಗಿದ್ರು. ಕೇಳಿದ್ರು, ನೋಡಿ ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗ್ತದೆ ತುಂಬ ಸುಸ್ತಾಗಿದೆ, ಕನಿಷ್ಠ ನನ್ನಲ್ಲಿ ಒಂದ್ಸರಿ ಸ್ನಾನ ಮಾಡಿ, ನಿಮಗೆ ಸುಸ್ತು ಪರಿಹಾರ ಆಗುತ್ತೆ ಮತ್ತು ನಿಮ್ಮ ಉನ್ನತಿ ಆಗುತ್ತೆ. ಬುದ್ಧಿ ಮತ್ತು ಯಾವುದನ್ನು ನಾವು ಮನಸ್ಸು ಅಂತ ಹೇಳ್ತೀವಿ, ಇದೆರಡರದ್ದು ಆಧಾರ ವ್ಯಾಕರಣ ಬೇರೆ ಬೇರೆ. ಬುದ್ಧಿಯ ಆಧಾರ ತರ್ಕ, ಮನಸ್ಸಿನ ಆಧಾರ ಭಾವನೆಗಳು. Intellect rests on logic and the mind or mindset rest more on emotions. ಮನಸ್ಸಿನ ಆಧಾರ ಭಾವನೆಗಳು, ಬುದ್ಧಿಯ ಆಧಾರ ತರ್ಕ. ಹಾಗೆ ಬುದ್ಧಿ ಯೋಚನೆ ಮಾಡ್ತು, ತರ್ಕದ ಆಧಾರದ ಮೇಲೆ ಮಾಡ್ತು. ತರ್ಕ ತುಂಬ ತರ್ಕಶೀಲರು ಯಾವಾಗಲೂ ಬುದ್ಧಿಶೀಲರಾಗಿರ್ತಾರೆ, ನಾವು ನೋಡ್ತೀವಿ. ಅವ್ರ ಹತ್ರ ಲಾಜಿಕ್ ಇರುತ್ತೆ, ಅವ್ರು ಆರ್ಗ್ಯುಮೆಂಟ್ ಮಾಡ್ತಾರೆ. ಹಾಗೆ ಬುದ್ಧಿನೂ ಕೂಡ ಯೋಚನೆ ಮಾಡ್ತು, ಏನು ಒಂದು ಸರಿ ಹೋಗಿ ಸ್ನಾನ ಮಾಡಿಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ, ದಿನ ಸ್ನಾನ ಮಾಡಲೇಬೇಕು ಅಂತ ಎಲ್ಲ ಹೇಳಿದ್ದಾರೆ, ಮತ್ತು ಮಾಡದೇ ಇದ್ರೆ ಏನಾಗುತ್ತೆ, ಮಾಡದೆ ತುಂಬ ಜನ ಇಲ್ವಾ, ಹೀಗೆಲ್ಲ ಯೋಚನೆ ಮಾಡ್ತಾ ನಿಂತ್ಕೊಂಡಿತ್ತು. ಆದರೆ ಮೋಹ ಆ ಥರ ಯೋಚನೆ ಮಾಡಲಿಲ್ಲ. ಮೋಹ ಹೇಳಿದ ತಕ್ಷಣ ಹೋಯಿತು, ಒಂದು ಸರಿ ಮುಳುಗಿ ಮೇಲೆ ಬಂತು. ಮೋಹ ಒಂದ್ಸರಿ ಮುಳುಗಿ ಮೇಲೆ ಬಂದಾಗ ಅದು ಪ್ರೇಮವಾಗಿ ಪರಿವರ್ತನೆ ಆಗಿತ್ತು, ಅದರ ಉನ್ನತಿ ಆಗಿತ್ತು. ಬುದ್ಧಿ ನೋಡ್ತಾ ಇತ್ತು. ಮೋಹ ಇನ್ನೊಂದ್ಸರಿ ಮುಳುಗಿ ಮೇಲೆ ಬಂತು, ಪ್ರೇಮ ಇದ್ದಿದ್ದು ಭಕ್ತಿ ಆಯಿತು. ಭಕ್ತಿಯ ಮೂಲ ಆಧಾರ ಮೋಹನೇ. ಆದರೆ ಅದು ಉನ್ನತೀಕರಣಗೊಂಡಂತೆ ಪ್ರೇಮ ಆಗುತ್ತೆ, ಪ್ರೇಮ ಉನ್ನತೀಕರಣಗೊಂಡಂತೆ ಭಕ್ತಿ ಆಗುತ್ತೆ. ಬುದ್ಧಿಗೆ ಆಗನ್ನಿಸ್ತು, ಅರೆ ಮೋಹ ಯಾವುದನ್ನು ಅರಿಷಡ್ ವರ್ಗ ಅಂತ ಕರೀತಾರೆ, ಮದ ಮತ್ಸರ ಜೊತೆಗಿರೋ ಮನುಷ್ಯನಲ್ಲಿ ಇರಬಾರ್ದು ಅಂತ ಯಾವ್ದು ಹೇಳ್ತಾರೆ, ಅಂಥದ್ದೇ ಉನ್ನತಿಯಾಗಿ ಪ್ರೇಮವಾಗಿ ಭಕ್ತಿ ಆಗೋದಾದರೆ ನಾನು ಬುದ್ಧಿ, ನಾನು ಇನ್ನೇನಾಗ್ಬೋದು ಅಂತ ಅಂದ್ಕೊಂಡು ಅದು ಸರಿ ನಿಶ್ಚಯ ಮಾಡಿ ಹೋಗಿ ಸ್ವರ್ಗಂಗಾ ಮಾತೆಯಲ್ಲಿ ಬಂದು ಮುಳುಗಿ ಮೇಲೆ ಬಂದಾಗ ಅದು ಅಹಂಕಾರ ಆಗಿತ್ತು. ಅನೇಕ ಬಾರಿ ಬುದ್ಧಿ ಮಾತ್ರ ಇದ್ದರೆ ಅಹಂಕಾರ ಆಗುತ್ತೆ.
ಅದರ ಜೊತೆಗೆ ಮನಸ್ಸಿನ ತಳಹದಿ, ಆಧಾರ, ಮನಸ್ಸಿನ ವ್ಯಾಕರಣ ಆಗಿರ್ತಕ್ಕಂಥ ಭಾವನೆಗಳು, ಅದು ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ, ತಾನು ಅನುಸರಿಸುವ ಮಾರ್ಗ, ನಮ್ಮ ಸನಾತನ ಮೌಲ್ಯ ಹೇಳುವಂತೆ ಯಾವುದೇ ಮಾರ್ಗವನ್ನು ಅನುಸರಿಸುವ ಒಂದು ಪರಮಶಕ್ತಿಯ ಬಗ್ಗೆ ಇರ್ತಕ್ಕಂಥ ಭಕ್ತಿ ಏನಿದೆ, ಸಮರ್ಪಣೆಯ ಭಾವ ಏನಿದೆ, ಅದರ ಜೊತೆಗೆ ಬುದ್ಧಿ ಇದ್ದಾಗ ಮಾತ್ರ ಅದು ಉಪಯೋಗಕ್ಕೆ ಬರುತ್ತೆ. ಜ್ಞಾನ ಭಕ್ತಿ ಇಲ್ಲದಿದ್ದರೆ ಅದು ತಲಾರಟೆ ಆಗುತ್ತೆ. ಬರೀ ಜ್ಞಾನ ಮಾತ್ರ ಇದ್ದರೆ, ಭಕ್ತಿ ಇಲ್ಲದ ಜ್ಞಾನ ಅದು ತಲಾರಟೆ ಥರ ಕಾಣುತ್ತೆ. ಜ್ಞಾನ ಇಲ್ಲದ ಭಕ್ತಿ ಅದು ಮೂಢನಂಬಿಕೆನೂ ಆಗ್ಬೋದು. ಅದು ಎರಡೂ ಸೇರಿದಾಗ ಮಾತ್ರ ಅದು ಸಮಾಜಕ್ಕೆ, ದೇಶಕ್ಕೆ, ಇಡೀ ಮಾನವತೆಗೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ನಾವೀಗ ಮಾಡ್ತಾ ಇರುವ ಕೆಲಸ ಅದು ಸತ್ಯಸಾಯಿ ಸಂಸ್ಥೆಯ ಕಡೆಯಿಂದ ಇರ್ಬೋದು, ಸಂಘದ ಕಡೆಯಿಂದ ಇರ್ಬೋದು, ರಾಷ್ಟ್ರೀಯ ಸೇವಾ ಭಾರತಿಯ ಕಾರ್ಯಕರ್ತರು ನಾವೆಲ್ಲರೂ ಸೇರಿ ಮಾಡ್ತಾ ಇರೋ ಕೆಲಸ ಕೇವಲ ಆ ವಿದ್ಯಾರ್ಥಿ ಸಮುದಾಯದಲ್ಲಿ ಅವನು ಮಾರ್ಸ್ ರೋವರ್ ಮಾಡ್ದ ಅಂದರೆ ಆ ಮಟ್ಟಕ್ಕೆ ಹೋಗ್ಬೋದಾಗಿದ್ದಂತನೂ, ಅಥವಾ ಒಂದು ಪ್ರಶ್ನೆಗೆ ಹತ್ತು ಉತ್ತರ ಕಂಡುಹಿಡುವಂಥ ಬುದ್ಧಿಶಕ್ತಿ ಇದೆ ಅವನಿಗೆ, ಅದಕ್ಕಾಗಿ ಮಾತ್ರ ಮಾಡಬೇಕಿಲ್ಲ. ಅದರ ಜೊತೆಗೆ ಸಂಸ್ಕಾರ ಮತ್ತು ಭಕ್ತಿಯ ಭಾಗ, ಸನಾತನ ಮೌಲ್ಯಗಳ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ರಾಷ್ಟ್ರದ ಬಗ್ಗೆ ಭಕ್ತಿಯನ್ನು ನಿರ್ಮಾಣ ಮಾಡೋದು, ಜೊತೆಗೆ ಸಂಸ್ಕಾರದ ಈ ಭಕ್ತಿಯ ಮೂಲಕ ಜ್ಞಾನವನ್ನು ನಿರ್ಮಾಣ ಮಾಡೋ ಅವನಿಗೆ ಬೇಕಾದ ಅವಕಾಶವನ್ನು ಅವನು, ಆ ಮಗು, ಆ ಬಾಲಕ ಬಾಲಿಕೆ ತನ್ನ ಜೀವನದಲ್ಲಿ ಜ್ಞಾನ ಮತ್ತು ಭಕ್ತಿ ಎರಡರ ಜೊತೆಗೆ ಬೆಳೆಯುವಂತೆ ಮಾಡೋದು, ಇದು ನಮ್ಮ ಮುಖ್ಯ ಉದ್ದೇಶ. ಅಂತ ಒಂದು ಮಹತ್ವದ ಕಾರ್ಯಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ, ರಾಷ್ಟ್ರೀಯ ಸೇವಾ ಭಾರತಿಯ ಕಾರ್ಯಕರ್ತರ ಪರಿಶ್ರಮದಲ್ಲಿ. ಈಗ ತಾನೇ ಪನ್ನಲಾಲ್ಜಿಯವರು ಹೇಳಿದಂತೆ ಒಂಬತ್ತು ಸಾವಿರದ ಲಕ್ಷ್ಯ ಇಟ್ಕೊಂಡಿದ್ದೀವಿ. ಇದು ಇನ್ನು ಸಾವಿರಾರು ಮಂದಿಗೆ ತಲುಪುವಂತೆ, ಮುಖ್ಯವಾಗಿ ಆಗಲೇ ಪ್ರಾರಂಭದಲ್ಲಿ ಇದನ್ನು ನಿರ್ವಹಣೆ ಮಾಡೋರು ಹೇಳಿದಂತೆ ಒಂದು ಕೊಲಾಬ್ರೇಟಿವ್ ಅಪ್ರೋಚ್, ಸಹಯೋಗದ, ಅಂದರೆ ಸಮಾಜದಲ್ಲಿ ನಮ್ಮ ರೀತಿ ಯೋಚನೆ ಮಾಡುವ, ನಾವು ಅದನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಭಾಷೆಯಲ್ಲಿ ಸಜ್ಜನ ಶಕ್ತಿ ಅಂತ ಕರಿತೀವಿ. ಸಮಾಜಕ್ಕೆ ಒಳ್ಳೇದಾಗಬೇಕು, ದೇಶಕ್ಕೆ ಒಳ್ಳೇದಾಗಬೇಕು, ಜಗತ್ತಿಗೆ ಒಳ್ಳೇದಾಗಬೇಕು ಅಂತ ಯೋಚನೆ ಮಾಡುವ ನೂರಾರು ಸಂಸ್ಥೆಗಳು, ನೂರಾರು ವ್ಯಕ್ತಿಗಳು ಇದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಸೇರಿ ನಮ್ಮ ದೇಶದ ಭವಿಷ್ಯದ ಪೀಳಿಗೆಯ ಕುರಿತಾಗಿ ಯೋಚನೆ ಮಾಡುವುದು ಕೇವಲ ನಾನಾಗಲೇ ಹೇಳಿದಂತೆ ಅದೊಂದು ಸೇವಾ ಕಾರ್ಯ ಮಾತ್ರ ಅಲ್ಲ, ಪುಣ್ಯ ಕಾರ್ಯ ಮಾತ್ರ ಅಲ್ಲ, ಅದು ನಮ್ಮ ಪರಂಪರೆಯನ್ನು, ನಮ್ಮ ಸಂಸ್ಕೃತಿಯನ್ನು ಮುಂದುವರಿಸುವ, ಪರಂಪರೆಗೆ ಮುಂದುವರಿಸೋಕ್ಕೆ ಬೇಕಾದ ಇಂಧನ ಆ ನಮ್ಮ ಕೆಲಸ. ಅದನ್ನು ನಾವೆಲ್ಲರೂ ಸೇರಿ ಒಟ್ಟಿಗೆ ಮಾಡೋಣ ಅಂತ ಹೇಳ್ತಾ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.